ಪ್ರತಿ ಒಬ್ಬ ಮನುಷ್ಯನನ್ನು ಅಂದೂ ಕಾಡಿದ್ದುಂಟು, ಇಂದೂ ಕಾಡುತ್ತಿರುವುದುಂಟು. ಯಾವ ಮಾನವನು ಬಣ್ಣಿಸಲಾಗದ ಪರಮ ಅಮರಶಕ್ತಿ ಚಿತ್ರ ವಿಗ್ರಹಗಳನ್ನು ಪ್ರತಿನಿಧಿಸುವ ಉದ್ದೇಶದಿಂದ ಮಾತ್ರ ನಾವು ಬಳಸುತ್ತಿದ್ದೇವೆ. ದೇವರು ಎಂದರೆ ಹುಟ್ಟು ಮತ್ತೆ ಸಾವು ಇಲ್ಲದ್ದೇ ದೇವರು, ನಂಬರ್ ಒನ್. ನಂಬರ್ ಟು, ದೇವರ ಹುಟ್ಟು ಎಲ್ಲಿಂದ ಆಯಿತು, ಹೇಗೆ ಆಯಿತು, ಯಾವಾಗಾಯಿತು, ಸಾವು ಹೇಗಾಗ್ತದೆ ಅನ್ನುವುದನ್ನು ಯಾರಿಂದಲೂ ಈ ಅಮರಶಕ್ತಿಯನ್ನು ಕಂಡುಹಿಡಿಯಲು ಆಗದ್ದು. ಯಾವ ವಿಜ್ಞಾನಿಗಳಲ್ಲ, ಯಾರ ಕೈನಲ್ಲೂ ಕೂಡ ಕಂಡುಹಿಡಿಯಲು ಅಸಾಧ್ಯವಾದದ್ದು. Number two. Number three, ನಾನು ಆಗಲೇ ಹೇಳಿದ್ದೀನಿ, ಇದಕ್ಕೆ ಹಾದಿನೂ ಇಲ್ಲ, ಅಂತ್ಯನೂ ಇಲ್ಲ. ಜೊತೆಗೆ ಇದಕ್ಕೆ ಈ ಬ್ರಹ್ಮಾಂಡದಲ್ಲಿ ಯಾರದು ಕಂಟ್ರೋಲ್ ಇಲ್ಲ. ಅಂದರೆ ಯಾರ ರಿಸ್ಟ್ರಿಕ್ಷನ್, ನಾವು ಯಾರ ಹತೋಟಿಯಲ್ಲೂ ಕೂಡ ಈ ದೇವರು ಇರುವುದಿಲ್ಲ. ಟ್ರಸ್ಟಿಗಳ ಹತೋಟಿಯಲ್ಲಿ, ಪೂಜಾರಿಗಳ ಹತೋಟಿಯಲ್ಲಿ, ಮನುಷ್ಯನ ಕಂಟ್ರೋಲಲ್ಲಿ ಅವರು ಹೇಳ್ದಂಗೆ ಕೇಳುವಂತಹದ್ದು ಅಲ್ಲ. ಪಾಯಿಂಟ್ ನಂಬರ್ ಫೋರ್, ದೇವರಿಗೆ ಯಾವುದೇ ತರಹದ ಕಣ್ಣು, ಮೂಗು, ಬಾಯಿ, ತ್ರಿಶೂಲ, ಡಮರುಗ, ಗದೆ, ಚಕ್ರ, ಶಂಕು ಈ ಥರದ್ದು ಯಾವುದೇ ಆಕಾರವಿರುವುದಿಲ್ಲ. ನಿರಾಕಾರ ಸ್ವರೂಪ, ಆಕಾರವಿಲ್ಲದ್ದು. ಅಂದರೆ ಒಂದು ಪರ್ಟಿಕ್ಯುಲರ್ ಆಕಾರ ಅಂತ ಇಲ್ಲ. ಪರ್ಟಿಕ್ಯುಲರ್ ಆಕಾರ ಅಂದರೆ ನಾನು ಹೇಳಿದಾಗೆ ಕಣ್ಣು, ಮೂಗು, ಬಾಯಿ, ಕಿವಿ, ಕರಳು, ಹೃದಯ, ಮೆದುಳು, ಸೊ ಅನ್ನನಾಳ, ಶ್ವಾಸಕೋಶ, ಹೊಟ್ಟೆ, ಕೈ, ಕಾಲು, ಹೀಗೆ pancreas, adrenal gland, kidney, liver, ಈ ಥರ ಯಾವುದೇ ಆಕಾರ ರಚನೆ ಇಲ್ಲ, ನಿರಾಕಾರ ಸ್ವರೂಪ. ನಾವುಗಳು ಹೇಳ್ಬೋದು, ಸೂರ್ಯನಿಗೆ ಒಂದು ದುಂಡಾಕಾರವಾದ ರಚನೆ ಇದೆ, ಭೂಮಿಗೆ ಒಂದು ದುಂಡಾಕಾರವಾದ ರಚನೆ ಇದೆ, ಅಂತ ಹೇಳಬಹುದು. ಆದರೆ ಮೂಲವನ್ನು ನೀವು ಹುಡುಕ್ತಾ ಹೋದರೆ ಇದೆಲ್ಲ ನಾವು ಸುಮ್ಮನೆ ಜನರನ್ನ ನಂಬಿಸೋದಕ್ಕೆ ಹೇಳೋದಿರಬಹುದು, ಅಥವಾ ನಾವು ಸೈಂಟಿಸ್ಟು, ನಾವು ಕಂಡುಹಿಡ್ದಿದ್ದೀವಿ, ಅದು ಹಾಗೆ ಹೀಗೆ, ಚಂದ್ರಲೋಕಕ್ಕೆ ಹೋದರೆ ಭೂಮಿ ಹೀಗೆ ಕಾಣ್ತದೆ, ಭೂಮಿಲಿ ನಿಂತ್ಕೊಂಡ್ರೆ ಚಂದ್ರ ಹಾಗೆ ಕಾಣಿಸ್ತಾನೆ, ನೋಡೋದಕ್ಕೆ ಹಾಗೆ ಕಾಣ್ತದೆ. ನಾವು ಹತ್ರ ಹೋಗೋದಕ್ಕೂ ಸಾಧ್ಯ ಇಲ್ಲ, ಅದರ ಆಳ ಹಗಲವನ್ನು ತಿಳಿದಕ್ಕೂ ಸಾಧ್ಯವಿಲ್ಲ. ಆಗ ಹಾಗಾಗಿ ಈ ಪಂಚಭೂತಗಳು ಏನಿದೆ ಇದಕ್ಕೆ ನಿರಾಕಾರ ಸ್ವರೂಪ. ಪಾಯಿಂಟ್ ನಂಬರ್ ಸಿಕ್ಸ್, ಈ ದೇವರಿಗೆ ಅವನಿಗೆ ದೇಹನೇ ಇಲ್ಲದೆ ಇರೋದ್ರಿಂದ ಅವನಿಗೆ ನಿದ್ರೆ, ಆಹಾರ, ಭಯ, ಮೈಥುನ ಇದ್ಯಾವುದೂ ಕೂಡ ಅವನಿಗೆ ಬೇಕಿಲ್ಲ. ನಾವು ದೇವರಿಗೆ ನೈವೇದ್ಯವನ್ನು ಮಾಡ್ತೀವಲ್ಲ, ಅದು ಅವನಿಗೆ ಬೇಕಿಲ್ಲ. ದೇವರನ್ನ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಟು ಒಂದು ವಿಗ್ರಹವನ್ನು ಸೊ ಅದನ್ನು ಪೂಜಿಸಿ ಜನರಿಗೆ ಹತ್ರ ದುಡ್ಡನ್ನು ವಸೂಲಿ ಮಾಡಿ ದರ್ಶನ ಕೊಡ್ತೀವಿ ನಿಮಗೆ ಅಂತ ಹೇಳ್ತಾರಲ್ಲ, ಅದು ಬೇಕಿಲ್ಲ. ಪ್ರತಿಯೊಂದು ಅಣು ಅಣುವಿನಲ್ಲೂ ಇಡೀ ಬ್ರಹ್ಮಾಂಡವನ್ನು, ನನ್ನನ್ನು ನಿಮ್ಮನ್ನು ಎಲ್ಲರನ್ನೂ ಆವರಿಸಿಕೊಂಡಿರುವಂತಹದ್ದೇ ದೇವರು. ಹಾಗಾಗಿ ದೇವರನ್ನು ನನ್ನ ಒಳಗೂ ನೋಡ್ಬೋದು, ನಿಮ್ಮ ಒಳಗೂ ನೋಡ್ಬೋದು. ಬೆಳಗ್ಗೆ ಎದ್ದರೆ ಆ ಸೂರ್ಯ ಪರಮಾತ್ಮನ ನೋಡ್ತೀವಲ್ಲ, ನೋಡ್ಬೋದು. ಸೊ ಅದಕ್ಕೇನು ದರ್ಶನ ಟಿಕೆಟ್ ತಗೋಬೇಕಾಗಿಲ್ಲ. ಅದಕ್ಕೆ ಏನು ಒಂದು ನಾಲ್ಕು ಗೋಡೆ ಮಧ್ಯೆ ಒಂದು ದೊಡ್ಡ ಬಾಗಿಲಿಟ್ಟು ಗೋಪುರ ಇಟ್ಟು ಅದಕ್ಕೆ ಪೂಜೆ ಪುನಸ್ಕಾರಗಳು ಹೋಮ ಹವನ ಸೂರ್ಯದೇವನಿಗೆ ಬೇಕಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ತಾಯಿನ ಸ್ಪರ್ಶಿಸಿ ಈ ಜಗನ್ಮಾತೆನ ಸಣ್ಣ ಮಾಡಿಕೊಂಡ್ರೆ ಸಾಕು. ಈ ಮಹಾತಾಯಿನ ಪ್ರತಿ ದಿವಸ ನಾವು ನೋಡ್ತಿರ್ತೀವಿ. ಸೊ ಹಾಗಾಗಿ ಭೂಮಿ ತಾಯಿನ ನೋಡೋದಕ್ಕೆ ಯಾವುದೇ ಪೂಜೆ ಪುನಸ್ಕಾರ ಹೋಮ ದರ್ಶನ ಪ್ರಸಾದ ಟಿಕೆಟು ನೂಕು ನುಗ್ಗಲು ಬೇಕಿಲ್ಲ. ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡು ಸಾವಿರ ಸಾವಿರ ಖರ್ಚು ಮಾಡಿಕೊಂಡು ದರ್ಶನ ಮಾಡ್ತೀವಿ ಅನ್ನೋದು ಬೇಕಿಲ್ಲ. ಈ ವಾಯು ಇಡೀ ಬ್ರಹ್ಮಾಂಡದಲ್ಲಿ ಆವರಿಸಿಕೊಂಡಿರುವಂತಹದ್ದು. ಈ ವಾಯುವಿನ ಸ್ಪರ್ಶ ನಮಗೆ ಆಗ್ತಾ ಇದೆ. ವಾಯು ನನ್ನಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ, ಇಡೀ ಒಂಬತ್ತು ಕೋಟಿ ಜೀವರಾಶಿಗಳಲ್ಲೂ ಇದ್ದಾನೆ. ಹಾಗಾಗಿ ಅವನನ್ನು ನೋಡೋದಕ್ಕೆ ನೂಕು ನುಗ್ಗಲು ಬೇಕಿಲ್ಲ.
ಸೂರ್ಯನ ನೋಡೋದಕ್ಕೆ ನೂಕು ನುಗ್ಗಲು ಬೇಕಿಲ್ಲ, ಭೂಮಿ ತಾಯಿನ ನೋಡೋದಕ್ಕೆ ನೂಕು ನುಗ್ಗಲು ಬೇಕಿಲ್ಲ, ಯಾರೋ ಕಾಲು ತುಳಿತಕ್ಕೆ ಒಳಗಾಗಿ ಸಾಯೋದು ಬೇಕಿಲ್ಲ. ಸೊ ಗಂಟು ಮೂಟೆ ಕಟ್ಕೊಂಡು ನಾವು ದೇವರ ದರ್ಶನ ಮಾಡ್ತೀವಿ ಅಂತ ಇಲ್ಲದ ದೇವರನ್ನ ಹುಡುಕೋದು ಬೇಕಿಲ್ಲ. ಗಂಗಾ ಮಾತೆ ನನ್ನಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾಳೆ. ಇಡೀ ಬ್ರಹ್ಮಾಂಡವನ್ನೇ ಆವರಿಸ್ಕೊಂಡಿರುವಂತಹ ಗಂಗಾ ಮಾತೆ ನೋಡೋದಕ್ಕೆ ಸೊ ಟಿಕೆಟು ಬೇಕಿಲ್ಲ, ಪೂಜೆನೂ ಬೇಕಿಲ್ಲ, ಆ ತಾಯಿಗೆ ಈ ಮಹಾಪಂಚಭೂತಗಳಿಗೆ ನೈವೇದ್ಯನೂ ಬೇಕಿಲ್ಲ, ಆಹಾರನೂ ಬೇಕಿಲ್ಲ. ಯಾಕೆ ಅಂದರೆ ಅವುಗಳಿಗೆ ಯಾವುದಕ್ಕೂ ಆಹಾರ ಬೇಕಿಲ್ಲ. ಯಾಕೆ ಅಂದರೆ ಅದಕ್ಕೆ ಯಾರಿಗೂ ನಮ್ಮ ಥರ ಹೊಟ್ಟೆ ಜೀರ್ಣಾಂಗ ವ್ಯವಸ್ಥೆ ಇಲ್ಲ. ಇಡೀ ಮಹಾಪಂಚಭೂತಗಳ ಸೃಷ್ಟಿ ಇರುವುದೇ ಈ ಥರ್ಟಿ ಬಿಲಿಯನ್ ಕೋಶಗಳನ್ನು ಹೊಂದಿರುವಂತಹ ಮೆದುಳು, ಹೃದಯ, ಸೊ ಬ್ರೈನು, ಕಿವಿ, ಕಣ್ಣು, ಮೂಗು, ಬಾಯಿ, ನಾಲಿಗೆ, ಅನ್ನನಾಳ, ಶ್ವಾಸನಾಳ, ಜಠರ, ಶ್ವಾಸಕೋಶ, ಬಲಶ್ವಾಸಕೋಶ, ಎಡಶ್ವಾಸಕೋಶ, ಹೃದಯ, ಸೊ ಇನ್ನೂರ ಆರು ಮೂಳೆಗಳು, so three hundred and eighty four muscle systems, ಹಾಗೆ ನಮ್ಮ ಲಿವರ್, ಪ್ಯಾಂಕ್ರಿಯಾಸ್, ಅಡ್ರಿನಲ್ ಗ್ಲ್ಯಾಂಡ್, ಹಾಗೆ ನಮ್ಮ seventy two thousand nervous systems, ಇಡೀ ಮನುಷ್ಯನ ದೇಹದಲ್ಲಿರುವ ತೊಂಬತ್ತು ಆರ್ಗನ್ಸ್ಗಳು, ಹಾಗೆ ಅತಿ ವಿಶಿಷ್ಟ ಜೀವಿ ಎನಿಸ್ಕೊಂಡಿರುವಂತಹ ಮಾನವನ ಅಸ್ತಿತ್ವದಿಂದ ಹಿಡಿದು ಇಡೀ ಬ್ರಹ್ಮಾಂಡದ ಸೃಷ್ಟಿಯಿಂದ ಹಿಡಿದು ಸೂರ್ಯ, ಚಂದ್ರ, ಗಾಳಿ, ಭೂಮಿ, ನೀರು, ನಕ್ಷತ್ರ, ಹಾಗೆ ಪಕ್ಷಿಗಳು, ಪ್ರಾಣಿಗಳು, ಜಲಚರಗಳು, ಸೂಕ್ಷ್ಮಜೀವಿಗಳು, ಕೀಟಗಳು, ಸರೀಸೃಪಗಳು, ಇವೆಲ್ಲವನ್ನ ಸೃಷ್ಟಿರ್ತಕ್ಕಂತಹ ದೇವರಿಗೆ ಯಾವುದೇ ಆಹಾರ ಬೇಕಿಲ್ಲ. ಇವೆಲ್ಲವನ್ನ ಸೃಷ್ಟಿಸುವಂತಹ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಾ ಇರುವಂತಹ ಈ ಮಹಾಪಂಚಭೂತಗಳೇ ಸತ್ಯವಾದ ದೇವರು. ಸೊ ಹಾಗಾಗಿ ದೇವರು ಅಂದರೆ ನಿರಾಕಾರ ಸ್ವರೂಪ, ಆಕಾರ ಇಲ್ಲದ್ದು. ನಿದ್ರೆ, ಆಹಾರ, ಮೈಥುನ ಅಂದರೆ ಸೆಕ್ಸು, ಬಾಯಾರಿಕೆ, ನೀರಾಡಿಕೆ ಇಲ್ಲದೆ ಇರುವಂತಹದ್ದು. ಯಾರು ಎಂದು ಸರ್ವನಾಶ ಮಾಡೋಕ್ಕೆ ಆಗದೇ ಇರುವಂತಹದ್ದು. ಅದರ ಸೃಷ್ಟಿ ಲಯವನ್ನು ಯಾರೂ ಕೂಡ ಕಂಡಿಡಿಕೆ ಆಗದೇ ಇರುವಂತಹದ್ದು.
ಇಡೀ ಬ್ರಹ್ಮಾಂಡದ ಸೃಷ್ಟಿನೇ ಇವುಗಳಿಂದ ಆಗಿರುವಂತಹದ್ದು. ಯಾವುದು? ಭೂಮಿ ತಾಯಿ, ಈ ಖಾಲಿ ಜಾಗ ಇದೆಯಲ್ಲ ಆಕಾಶ ತತ್ವ, ಹಾಗೆ ಜಲ, ನಾವು ಗಂಗಾ ಮಾತೆ ಅಂತ ಹೇಳ್ತೀವಲ್ಲ, ಜಲ, ಭೂಮಿ ತಾಯಿ, ಗಂಗಾ ಮಾತೆ, ವಾಯುದೇವ, ಹಾಗೆ ಸೂರ್ಯದೇವ. ಇವರು ಪ್ರತಿ ಒಬ್ಬರ ಕಣ್ಣಿಗೆ ಎಲ್ಲಿ ಬೇಕು ಅಂದರೆ ಆವಾಗ ಟ್ವೆಂಟಿ ಫೋರ್ ಇಂಟು ನಾವು ಬದುಕಿರೋ ತನಕ ನೋಡಬಹುದು, ಪೂಜಿಸಬಹುದು, ಆರಾಧಿಸಬಹುದು. ಈ ಮಹಾಪಂಚಭೂತಗಳೇ ನಿಜವಾದ ದೇವರು. ಈ ಸತ್ಯವನ್ನು ನಾವು ಎಲ್ಲಿ ತನಕ ನಾವು ಅರಿತುಕೊಳ್ಳೋದಿಲ್ವೋ ಅಲ್ಲಿ ತನಕ ಅಹಂಕಾರ, ಅಜ್ಞಾನ, ಅಂಧಕಾರದಲ್ಲಿ ಜಾತಿ, ಮತ, ಭೇದ, ಧರ್ಮ, ದೇವರು, ಮೂಢನಂಬಿಕೆ ಅಂತ ಹೇಳಿ ನಾವು ಸರ್ವನಾಶ ಆಗ್ತಾ ಇದ್ದೀವಿ, ಮುಂದೇನು ಆಗ್ತೀವಿ. ಮನುಷ್ಯನಿಗೆ ಸಾಕ್ಷಾತ್ಕಾರ ಆಗಬೇಕು ಅಂದರೆ ಮನುಷ್ಯನಿಗೆ ಸಾಕ್ಷಾತ್ಕಾರದ ಏಕೈಕ ಮಾರ್ಗ ಅಂದರೆ ಸತ್ಯವನ್ನು ತಿಳ್ಕೊಳ್ಳುವಂತಹ ಜ್ಞಾನವನ್ನು ಸಂಪಾದಿಸುವುದೇ ನಿಜವಾದ ಸಾಕ್ಷಾತ್ಕಾರ. ಅಲ್ಲಿಯವರೆಗೆ ನಮ್ಮೆಲ್ಲ ನಮ್ಯಾರಿಗೂ ಕೂಡ ಸಾಕ್ಷಾತ್ಕಾರ ಆಗುವುದಿಲ್ಲ. ದೇವರನ್ನ ಹುಡಿಕೊಂಡು ನಾವು ಗುಡಿ, ಗೋಪುರ, ಮಸೀದಿ, ಚರ್ಚು, ಗುರುದ್ವಾರ ಎಲ್ಲೂ ಹೋಗಬೇಕಾಗಿಲ್ಲ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಇಡೀ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣಕರ್ತರಾದಂತಹ ಮಹಾಪಂಚಭೂತಗಳು, ಅದನ್ನು ನಾವು ಒಂದು ಸ್ತ್ರೀ ಶಕ್ತಿ ಅಂತ ಹೇಳ್ತೀವಿ, ಮತ್ತೊಂದು ಪುರುಷ ಶಕ್ತಿ ಅಂತ ಹೇಳ್ತೀವಿ. ಸ್ತ್ರೀ ಶಕ್ತಿನ ನಾವು ದೇವಿ ಅನ್ನೋ ಹೆಸರಿನಿಂದ ಗುರುತಿಸ್ತೀವಿ. ಪುರುಷ ಶಕ್ತಿಯನ್ನು ಶಿವ ಅನ್ನುವ ಹೆಸರಿನಿಂದ ನಾವು ಸುಮ್ಮನೆ ಒಂದು ಹೆಸರಿಟ್ಕೊಂಡಿದ್ದೀವಿ. ಈಗ ನನ್ನ ಈ ದೇಹ ಇದೆ, ಈ ದೇಹವನ್ನು ಗುರುತು ಹಚ್ಚಲಿಕ್ಕೆ ನನಗೊಂದು ಹೆಸರು ಮಹಾದೇವ ಅಂತ ಹೆಸರಿಟ್ಟಿದ್ದಾರೆ. ಅದೇ ರೀತಿ ಸೊ ಒಂದು ಹೆಸರಿಂದ ಕರಿಬೇಕಲ್ಲ ಅನ್ನುವ ಉದ್ದೇಶದಿಂದ, ಪ್ರತಿನಿಧಿಸುವ ಉದ್ದೇಶದಿಂದ, ಕೇವಲ ಪ್ರತಿನಿಧಿಸುವ ಉದ್ದೇಶದಿಂದ ಅಷ್ಟೇ ಒಂದು ಹೆಸರನ್ನ ಇಟ್ಕೊಂಡಿದ್ದೇವೆ. ಅವರವರ ಇಷ್ಟ ಬಂದಂಗೆ ಅವರು ಹೆಸರುಗಳನ್ನು ಇಟ್ಕೊಂಡಿದ್ದಾರೆ. ಅದು ಸ್ತ್ರೀ ಶಕ್ತಿ ಅಂತ ಏನು ಹೇಳಿದೆ, ಪುರುಷ ಶಕ್ತಿ ಅಂತ ಏನು ಹೇಳಿದೆ, ಇದನ್ನು ಬೇರೆ ಬೇರೆ ಯೇಸು, ಅಲ್ಲ, ಶಿವ, ವಿಷ್ಣು, ಪಾರ್ವತಿ, ಸರಸ್ವತಿ, ಲಕ್ಷ್ಮಿ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಸಾವಿರಾರು ಲಕ್ಷಾಂತರ ಹೆಸರುಗಳನ್ನು ಇಟ್ಕೊಂಡಿದ್ದಾರೆ. ಅದು ಯಾವುದೂ ಕೂಡ ಬೇಕಿಲ್ಲ.
ಕಣ್ಣಿಗೆ ಕಾಣುವಂತಹ ದೇವರು ಭೂಮಿ ಮತ್ತು ಗಂಗೆ ಇಬ್ಬರು ಒಂದೇ, ಬೇರೆ ಬೇರೆ ಅಲ್ಲ. ಅದೇ ಸ್ತ್ರೀಶಕ್ತಿ. ಸೂರ್ಯ ಮತ್ತು ವಾಯುದೇವ ಪುರುಷ ಶಕ್ತಿ. ಇಡೀ ಬ್ರಹ್ಮಾಂಡದಲ್ಲಿ ಇರುವುದು ಹದಿನಾಲ್ಕು ಶಕ್ತಿಗಳು. ಎರಡು ಅಂತ ಏನು ಹೇಳಿದೆ, ಈ ಎರಡು ಈ ಆಕಾಶ ತತ್ವದಲ್ಲೇ ಸೇರುವಂತಹದ್ದು. ಹಾಗಾಗಿ ಇಲ್ಲಿ ಸ್ತ್ರೀ ಶಕ್ತಿ ಬೇರೆ ಅಲ್ಲ, ಪುರುಷ ಶಕ್ತಿ ಬೇರೆ ಅಲ್ಲ, ಎಲ್ಲ ಶಕ್ತಿಯು ಒಂದೇ ಶಕ್ತಿ, ಅದೇ ಅಮರವಾದಂತಹ ಶಕ್ತಿ. ಸೊ ಈ ವಿಷಯವನ್ನು ಯಾರು ತಿಳ್ಕೊತಾರೋ ಅವರಿಗೆ ಆತ್ಮ ಸಾಕ್ಷಾತ್ಕಾರ ಖಂಡಿತ ಆಗ್ತದೆ. ನಾವು ಕುಂತಲ್ಲೇ ನಮ್ಮಲ್ಲೇ ಈ ಮಹಾಪಂಚಭೂತಗಳು ವಾಸವಾಗಿರೋದ್ರಿಂದ ನಮ್ಮನ್ನು ನಾವು ಅರಿತುಕೊಂಡ್ರೆ ಬ್ರಹ್ಮಾಂಡವನ್ನು ತಿಳ್ಕೋಬಹುದು. ನಮ್ಮನ್ನು ನಾವು ಗೌರವಿಸಿದ್ರೆ, ನಮ್ಮನ್ನು ನಾವು ಪ್ರೀತಿಸಿದ್ರೆ, ನಮ್ಮ ಎದುರುಗಡೆ ಇರುವಂತಹವರನ್ನು ನಾವು ಗೌರವಿಸಿದ್ರೆ, ಪ್ರೀತಿಸಿದ್ರೆ, ಸೊ ಅದೇ ನಿಜವಾದ ಸಾಕ್ಷಾತ್ಕಾರ. ದ್ವೇಷ, ರಾಗ, ಅಸೂಯೆ, ಅಹಂಕಾರ, ಭೋಗ ಇವೆಲ್ಲವನ್ನು ಬಿಟ್ಟು, ಸ್ವಾರ್ಥ ಇವೆಲ್ಲವನ್ನು ಬಿಟ್ಟು ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಂದು ಜೀವಿಗಳನ್ನು ಗೌರವಿಸುವುದನ್ನು, ಪ್ರೀತಿಸುವುದನ್ನು ಕಲಿತರೆ ಅದೇ ನಿಜವಾದ ಆತ್ಮ ಸಾಕ್ಷಾತ್ಕಾರ. ನಾವು ಎಲ್ಲಿಂದ ಬಂದುವೋ ಅಲ್ಲಿಗೇನೆ ಹೋಗ್ತೀವಿ. ನಾವು ಎಲ್ಲಿಂದ ಬಂದುವೋ ಮತ್ತೆ ಅಲ್ಲಿಗೆ ಹೋಗ್ತೀವಿ. ಹಾಗಾಗಿ ಇಲ್ಲಿ ಯಾರಿಗೆ ಯಾವುದೂ ಕೂಡ ಶಾಶ್ವತ ಅಲ್ಲ. ನೀವು ದೇವರನ್ನು ಹುಡುಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ದೇವರಿಗೆ ಹೋಮ, ಹವನ, ಸೊ ಮಂಗಳಾರತಿ, ಪೂಜೆ, ಹಣ್ಣು, ಕಾಯಿ, ಆಹಾರ, ನೈವೇದ್ಯ ದರ್ಶನ ಮಾಡೋದಕ್ಕೆ ನೀವು ಎಲ್ಲೂ ಹೋಗಬೇಕಾಗಿಲ್ಲ. ದೇಶ ಸುತ್ತು ಕೋಸ ಹೋದು ಅನ್ನುವ ಕಾರಣ ಇದಕ್ಕೇನೆ. ಈ ನೇಚರ್ ಬ್ರಹ್ಮಾಂಡವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ದೇಶ ಸುತ್ತು ಅಂತ ಹೇಳಿರೋದು. ಕೋಸ ಹೋದು ಅಂದರೆ ದೇಶ ಸುತ್ತು ಆಗದೇ ಇರುವಂತಹವರು ದೇಶದಲ್ಲಿ ಇಡೀ ಬ್ರಹ್ಮಾಂಡ ನೇಚರ್ ಪ್ರಕೃತಿಯನ್ನು ಪ್ರಕೃತಿಯ ಸತ್ಯವನ್ನು ಕೋಶಗಳಲ್ಲಿ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಯಜುರ್ವೇದ, ಅಥರ್ವರ್ಣ ವೇದ, ಸಾಮವೇದ, ಋಗ್ವೇದ ಇಂತಹ ಮಹಾನ್ ಗ್ರಂಥಗಳು ನನ್ನಲ್ಲಿ ತುಂಬ ಇದೆ. ಇಂತಹ ಗ್ರಂಥಗಳಲ್ಲಿ ವೇದಗಳಲ್ಲೂ ಕೂಡ ಇದನ್ನೇ ಹೇಳಿರುವಂತಹದ್ದು. ಆ ನಂತರದಲ್ಲಿ ಮನುಷ್ಯನ ಸ್ವಾರ್ಥಕ್ಕಾಗಿ ಕಥೆಗಳನ್ನು, ಕುಕ್ಕಡಪ್ ಸ್ಟೋರಿಗಳನ್ನು, ಕಟ್ಟು ಕಥೆಗಳನ್ನು ಸೃಷ್ಟಿ ಮಾಡಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ವಿಷದ ಬೀಜವನ್ನು ಬಿತ್ತಿ ಜಾತಿ, ಧರ್ಮ, ದೇವರು ಅನ್ನುವಂತಹ ಅಂಧಕಾರವನ್ನು ತುಂಬಿರುವಂತಹ ಸ್ವಾರ್ಥಿಗಳಿಂದ ಇಡೀ ಮನುಕುಲ ಸರ್ವನಾಶ ಆಗ್ತಾ ಇದೆ. ಜನರಿಗೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಟೋಟಲ್ ಕನ್ಫ್ಯೂಸ್ ಆಗ್ತಿದ್ದಾರೆ. ದಯಮಾಡಿ ಕನ್ಫ್ಯೂಸ್ ಆಗಬೇಡಿ. ನೀವು ದೇವರನ್ನು ಎಲ್ಲೂ ಹುಡಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ಈ ಮಹಾಪಂಚಭೂತಗಳು ವಾಸವಾಗಿದೆ. ನಮ್ಮನ್ನು ನಾವು ಹರಿದುಕೊಂಡ್ರೆ ಯೋಗದ ಮುಖಾಂತರ ನಮಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಆತ್ಮ ಸಾಕ್ಷಾತ್ಕಾರ ಆದರೆ ಮುಕ್ತಿ ಖಂಡಿತ ಸಿಗ್ತದೆ. ಓಂ ಮಹಾಪಂಚಭೂತಾಯ ನಮಃ. ದಯಮಾಡಿ ಈ ಸತ್ಯವನ್ನು ಮರೆಮಾಚಬೇಡಿ, ಎಲ್ಲರಿಗೂ ಶೇರ್ ಮಾಡಿ, ಸತ್ಯವನ್ನು ಎಲ್ಲರೂ ಹರಿದುಕೊಳ್ಳಿ. ಎಲ್ಲರಿಗೂ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಹೇಗೆ ಅನ್ನುವುದನ್ನು ಬೇಕಾದರೆ ನಾನು ಹೇಳ್ಕೊಡ್ತೀನಿ. ಸೊ ನಮ್ಮ contact number Yoga Guru traditional Ayurveda Ashtanga Yoga, Yoga Guru K V Mahadev. ನನಗೆ ಗೊತ್ತಿದ್ದಂತಹ, ನಾನು ತಿಳ್ಕೊಂಡಂತಹ ನನ್ನ ಯೋಗ ಸಾಧನೆಯಲ್ಲಿ ಸತ್ಯವನ್ನು ನಾನು ತಿಳಿದುಕೊಂಡದನ್ನು ವೇದಗಳು ಹೇಳಿರುವಂತಹದ್ದು, ನನ್ನ ಜ್ಞಾನ ಸತ್ಯ, ಇದನ್ನು ಮಾತ್ರ ಹೇಳ್ತೀನಿ. ಸುಳ್ಳುಗಳನ್ನು ಯಾವುದು ಸೃಷ್ಟಿ ಮಾಡಿ ಈ ಮನುಕುಲದ ಸರ್ವನಾಶಕ್ಕೆ ನಾನು ಕಾರಣ ಆಗುವುದಿಲ್ಲ ಅಂತ ಮಹಾಪಾಪದ ಕೆಲಸ ನನಗೆ ಬೇಡ. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನೇ ನುಡಿಯುತ್ತೇನೆ, ಸತ್ಯವನ್ನಲ್ಲದೆ ಮತ್ತೆ ಬೇರೇನು ಕೂಡ ನಾನು ಹೇಳುವುದಿಲ್ಲ. ಸೊ ನಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡಿ ನಮ್ಮ ಜ್ಞಾನ ಯೋಗ ಸಾಧನೆಯಿಂದ ನಾನು ತಿಳಿದುವಂತಹ ಸತ್ಯವನ್ನು ಪ್ರತಿಯೊಬ್ಬರಿಗೂ ತಿಳಿಸುವುದು ಒಬ್ಬ ಗುರುವಿನ ಧರ್ಮ. ಅದನ್ನು ನಾನು ಮಾಡಿದ್ದೀನಿ. ದಯಮಾಡಿ ಮುಂದೆ ಆದರೂ ಇಂತಹದ್ದುಗಳನ್ನು ಬಿಡಿ. ನೀವು ಸಂತೋಷವಾಗಿರಿ, ಬೇರೆಯವರನ್ನು ಸಂತೋಷವಾಗಿ ಇರೋದಕ್ಕೆ ಬಿಡಿ. ಸೊ ಕರ್ಮ is return ಅಂತಾರಲ್ಲ, ನಾವು ಮಾಡಿದ ಪಾಪಗಳು ನಮಗೆ ರಿಟರ್ನ್ ವಾಪಸ್ ಬರ್ತವೆ, ನಾವು ಮಾಡಿದ ಪುಣ್ಯಗಳು ನಮಗೆ ರಿಟರ್ನ್ಸ್ ಬರ್ತವೆ. ಎವ್ರಿ ಸೆಕೆಂಡ್, ಪ್ರತಿ ಸೆಕೆಂಡು ಕೂಡ ನಾವು ಏನು ಒಳ್ಳೆಯ ಕೆಲಸ ಮಾಡ್ತಿದ್ದೀವಿ, ಕೆಟ್ಟ ಕೆಲಸ ಮಾಡ್ತೀವಿ ಅನ್ನೋದನ್ನು ಈ ಮಹಾಪಂಚಭೂತಗಳು ನಮ್ಮಲ್ಲೇ ಇರೋದ್ರಿಂದ ನೀವು ಮಾಡುವಂತಹ ಯಾವುದೇ ಪಾಪದ ಕೆಲಸಗಳು ಪುಣ್ಯದ ಕೆಲಸವನ್ನು ಮರೆಮಾಚೋದಕ್ಕಾಗುವುದಿಲ್ಲ. ಸೊ ಹಾಗಾಗಿ ಆತ್ಮ ಸಾಕ್ಷಾತ್ಕಾರ ಆಗಬೇಕು ಅಂದರೆ ಸತ್ಯವನ್ನು ತಿಳ್ಕೊಳ್ಳಿ, ಸತ್ಯವಾಗಿ ಧರ್ಮವಾಗಿ ಬಾಳಿ, ನಿಮಗೆ ಮುಕ್ತಿ ನನಗೆ ನಿಮಗೆಲ್ಲ ಖಂಡಿತ ಸಿಗ್ತದೆ.